ನಮಸ್ಕಾರ ರೀ ಎಲ್ಲರಿಗೂ. ನನ್ನ ರಕ್ತ ಕುದಿಯಾಕತೈತಿ. ಪಿಕ್ ಪಾಕೆಟ್ ಮಾಡೋರು ಬರಾಕತ್ತಾರ, ದರೋಡೆಕೋರರು ಬರಾಕತ್ತಾರ, ದರೋಡೆ ಮಾಡಿ ರಾಜ್ಯವನ್ನು ಲೂಟಿ ಮಾಡಾಕ ಬರಾಕತ್ತಾರ. ಇದೇ ಕಾಂಗ್ರೆಸ್ನವರು ಲೂಟಿ ಮಾಡಿ ಕೋಟಿ ಗಂಟ್ಲೆ ಆಸ್ತಿ ಪಾಸ್ತಿ ಮಾಡಿ ಇವತ್ತು ರೊಕ್ಕ ಚೆಲ್ಲಿ ಇಲೆಕ್ಷನ್ ಮಾಡಾಕತ್ತಾರ ಅಂತಾರ ರಮೇಶ್ ಜಾರಕಿಹೊಳಿ ಗುಡುಗಿದ್ದು. ಕರ್ನಾಟಕ ರಾಜ್ಯದಲ್ಲಿ ರಮೇಶ್ ಜಾರಕಿಹೊಳಿ ಅಖಾಡಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಮತ್ತೆ ಬೇರೆ ಕ್ಷೇತ್ರ ಅಖಾಡಕ್ಕೂ ಸಹಿತ ಇದೇ ರಮೇಶ್ ಜಾರಕಿಹೊಳಿ ಗುಡುಗಿದ್ದು ನೋಡಿದಿರಿ. ಸಿಂಧಿ ಕುರುಬೇಟ ಗ್ರಾಮದಲ್ಲಿ ತಮ್ಮ ಸ್ವಕ್ಷೇತ್ರ ಸಾವಿರಾರು ಜನರು ಜಗದೀಶ್ ಶೆಟ್ಟರ್ ಮೆರವಣಿಗೆ ಎಷ್ಟೊಂದು ವಾದ್ಯ ಮೇಳದೊಂದಿಗೆ ಮೆರವಣಿಗೆ ಮಾಡಿದಾರ. ಅದನ್ನೂ ಸಹಿತ ದೃಶ್ಯ ತೋರ್ಸಾಕತ್ತೀನಿ, ಅವ್ರು ಏನು ಮಾತಾಡಿದ್ದ ತೋರ್ಸಾಕತ್ತೀನಿ. ಆಮೇಲೆ ಅಂಕಲಗಿ ಅಕ್ಕ ತಂಗಿಯರ ಹಾಳದಲ್ಲಿ ಬೃಹತ್ ಪ್ರಮಾಣದ ಮೆರವಣಿಗೆ, ಅಲ್ಲಿ ಶಾಸಕರು ಮಾಜಿ ಶಾಸಕರು ಎಲ್ಲರೂ ಕೂಡಿ ಜಗದೀಶ್ ಶೆಟ್ಟರ್ ಅವರನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಆರಿಸಿ ತರಬೇಕು. ನೋಡ್ರಿ, ಇವತ್ತು ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಮೋದಿ ರ್ಯಾಲಿ ಮಾಡಿದರು ಅಲ್ಲಿ ಎಲ್ಲೆಲ್ಲಿ ಹೋಗೋಗಿ ಬದಲಾವಣೆ ಆಗಾಕತೈತಿ. ಅಂಥದ್ದೇನು ಮಂತ್ರ ಬೂದಿ ಐತಿ ಬದಿಲ್ಲ. ಎಲ್ಲರೂ ಮೋದಿಗೆ ಗಿಫ್ಟ್ ಕೊಡ್ತಾರ ವೇದಿಕೆ ಮ್ಯಾಗ. ಎಂತೆಂಥ ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಬುದ್ಧ, ಬಸವ, ಅಂಬೇಡ್ಕರ್ದ ಫೋಟೋಗಳನ್ನ ಕೊಡ್ತಾರ. ಆದ್ರೆ ರಮೇಶ ಜಾರಕಿಹೊಳಿ ಒಂದು ಸಲಹೆದ ಮೇರೆಗೆ ಇಂದು ಬೆಳಗಾವಿಯಲ್ಲಿ ನಡೆದಂಥ ಬೃಹತ್ ಲಕ್ಷಾಂತರ ಜನರ ಸಮ್ಮುಖದಲ್ಲಿ ಅವರ ತಾಯಿ, ಮೋದಿಯವರ ತಾಯಿ ಫೋಟೋ ಕೊಟ್ಟ ತಕ್ಷಣ ಕಣ್ಣೀರು ಹರಿಸ್ತಾರ. ಇದೇ ಮೋದಿ ಶಬ್ಬಾಷ್ ರಮೇಶ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಅಂತಾರ. ನನ್ನ ತಾಯಿಯನ್ನ ಇಡೀ ಕರ್ನಾಟಕದಲ್ಲಿ ನೀವು ನೆನೆಸ್ತೀರಿ ಅಂಥೇಳಿ ಅದೇ ಭಾಷಣವನ್ನು ಶಿರ್ಸಿಯಲ್ಲಿ ಮಾಡಿದಾರ. ನೋಡಿದಿರಿ ನೀವು. ಸಿರ್ಸಿಯ ಬೃಹತ್ ರ್ಯಾಲಿಯಲ್ಲಿ ಬಾಲಚಂದ್ರ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ನೆನೆಸ್ಯಾರ ಮೋದಿಯವರು. ಕರ್ನಾಟಕ ರಾಜ್ಯದ ಒಬ್ಬ BJPಯ ಲೀಡರ್, ಶಾಸಕ ಗೋಕಾಕ, ಮಾಜಿ ಮಂತ್ರಿ, ನನ್ನ ತಾಯಿಯ ನೆನಪಿಗಾಗಿ ನನಗೊಂದು ಭಾವಚಿತ್ರದ ಫೋಟೋ ಕೊಡ್ತಾರ, ನನಗೆ ಕಣ್ಣೀರು ಬಂತು ನನ್ನ ತಾಯಿಯನ್ನು ನೆನೆಸಿ, ಅದಕ್ಕಾಗಿ ನೀವು ದೇಶ ರಕ್ಷಣೆಗಾಗಿ ನನಗೊಂದು ಮತ ಕೊಡಿ ಅಂತ ಕೇಳ್ತಾರ ಮೋದಿಯವರು. ಈಗ ಸುಮ್ಮ ಕೊಂಡಲ್ರಿ ಗೋಕಾಕದ ಹುಲಿ ರಮೇಶ ಜಾರಕಿಹೊಳಿ. ಹೊರಗೆ ಬಿದ್ದಂದ್ರ ಸಾವಿರಾರು ಜನ ರಭಸ. ಎಲ್ಲೆಲ್ಲಿ ಏನೇನು ಬಂದು ಬಂದು ಯಾರ್ಯಾರು ಪ್ರಚಾರ ಮಾಡ್ಯಾರ, ಬರೇ ಒಂದೊಂದು ಇಶಾರ ಮ್ಯಾಗ ಅದನ್ನು ಡ್ಯಾಮೇಜ್ ಕಂಟ್ರೋಲ್ ಮಾಡುವಂಥ ಶಕ್ತಿ ರಮೇಶ್ ಜಾರಕಿಹೊಳಿಗೆ ಐತಿ. ರಮೇಶ್ ಜಾರಕಿಹೊಳಿ ಅಂಕಲಿಯಲ್ಲಿ ಏನು ಮಾತಾಡ್ಯಾರ, ರಮೇಶ್ ಜಾರಕಿಹೊಳಿ ಸಿಂಧಿಕರು ಬಿಡದಲ್ಲಿ ಏನು ಮಾತಾಡಿದಾರ, ಜಗದೀಶ ಶೆಟ್ಟರ್ ಏನು ಮಾತಾಡಿದಾರ, ಅದನ್ನೆಲ್ಲ ತೋರ್ಸಬೇಕಲ್ರಿ. ಜಗದೀಶ ಶೆಟ್ಟರಿಗೆ ನಗುವಿನ ಗೆಲೆಯಲ್ಲಿ ಆಗತ್ತಾರ್ರಿ. ಇಂಥ ಒಂದು ಬೃಹತ್ ಪ್ರಮಾಣದ ಹುಲಿಗಳು ನನ್ನ ಬೆನ್ನತ್ಯಾರ, ಲಕ್ಷಾಂತರ ಲೀಡ್ ಕೊಡ್ತಾರ, ಕೇಂದ್ರ ಮಂತ್ರಿ ಮಾಡ್ತಾರೆ ಮೋದಿಯವರು. ಮೇರೆ ಪುರಾನೆ ಸಾಥಿ ಹೈ ರಮೇಶ್ ಜಾರಕಿಹೊಳಿ ಜಿ, ಜಗದೀಶ್ ಶೆಟ್ಟರ್ ಕೋ ಚುನ್ಕೆ ಲೇನಾ ಜಿಮ್ಮೆದಾರಿ ತುಮಾರಿ ಹೈ ಅಂತೇಳಿ ಮೋದಿ ಅವರು ಬೆನ್ನ ಚಪ್ಪರಿಸಿ ರಮೇಶ್ ಜಾರಕಿಹೊಳಿಗೆ ಹೇಳಿದಾಗ ರಮೇಶ್ ಜಾರಕಿಹೊಳಿ ಹಾರ್ಲಿಕ್ಸ್ ಬಿಗ್ ಟಾನಿಕ್ ಈಗ ರಮೇಶ ಜಾರಕಿಹೊಳಿ ಮತಬೇಟೆ ಶುರು. ಇನ್ನು ಯಾರ್ಯಾರು ಏನೇನು ಪ್ರಚಾರ ಮಾಡಿ ಹೋಗ್ಯಾರ, ಯಾರ್ಯಾರು ಏನೇನು ಟೈಅಪ್ ಮಾಡ್ಯಾರ, ಅದನ್ನು ಸಮಾಧಿ ಮಾಡಿ ಅಲ್ಲಿ ಕಮಲ ಅರಳಿಸುವಂಥ ಶಕ್ತಿ ರಮೇಶ್ ಜಾರಕಿಹೊಳಿಗೆ ಐತಿ. ಜಗದೀಶ್ ಶೆಟ್ಟರ್ಗ ಒಂದು ಶಕ್ತಿ ತುಂಬೋ ಕೆಲಸ ರಮೇಶ್ ಜಾರಕಿಹೊಳಿ ತನ್ನ ಸಾಮ್ರಾಜ್ಯದ ಹಿರಿಯಣ್ಣನಾಗಿ ಕೆಲಸ ಮಾಡಾಕತ್ತಾನಂದ್ರೆ ನೋಡಬೇಕಲ್ರಿ. ಹಂಗಾದ್ರ ದರ್ಶದಲ್ಲಿ ಏನು ಮಾತಾಡ್ಯಾರ ಅದನ್ನು ತೋರಿಸ್ತೇನೆ. ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, No. 1 News Kannada follow ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೇನೆ. ನಮಸ್ಕಾರ.
ಆದ್ರೆ ಅದಕ್ಕೆ ನೀವು ಹೇಳ್ತಿಲ್ಲ, ಈ ಸುಳ್ಳು ಪ್ರಚಾರ, ಕಾಂಗ್ರೆಸ್ ಸುಳ್ಳು ಬೋಗಸ್ ಪ್ರಚಾರಕ್ಕೆ ಮಾರು ಹೋಗ್ಬೇಡ್ರಿ. ಮತ್ತು ಅಲ್ಲಿ ಬಹಳಷ್ಟು ಕಳ್ಳ ಕಳ್ಳ ಮೇಲೆ ಮೇಲೆ ಕೂತಾರಲ್ಲಿ, ಲೂಟ್ ಮಾಡೋ ಮೇಲೆ ಇವತ್ತು ಅಧಿಕಾರದಾಗ ಪಿಕ್ ಪಾಕೆಟ್ ಮಾಡ್ತಾರಲ್ಲ, ಆ ಟೈಪ್ ಜನ ಮೇಲೆ ಕೂತಾರೆ. ಈಗ ಭಾಳ ಹುಷಾರ್ಬೇಕು, ನಾ ಹೆಸರು ತೊಗೊಳಂಗಿಲ್ಲ, ತಗೋಬಾರ್ದು. ಅದಕ್ಕೆ ನಾ ದಯವಿಟ್ಟು ಕಾಂಗ್ರೆಸ್ ಪಕ್ಷದ ಸುಳ್ಳ ಪೊಳ್ಳ ಭರವಸೆಗೆ ಅಷ್ಟು ಕೈ ಕೊಡದೆ ಭಾರತೀಯ ಜನತಾ ಪಕ್ಷ ಗಟ್ಟಿಯಾದ ನರೇಂದ್ರ ಮೋದಿ ಅವರ ಲೀಡರ್ಶಿಪ್ನಲ್ಲಿ ದೇಶ, ರಾಜ್ಯ, ವಿಧಾನಸಭೆ ವ್ಯಾಪ್ತಿ ಬಂದ್ರೆ ಗಟ್ಟಿಯಾಗಿ ನಾವು ಚುನಾವಣೆ ಗೆದ್ದು, ಮತ್ತು ಜಗದೀಶ್ ಶೆಟ್ಟರ್ ಅವರು ನಿನ್ನೊಂದು ಪ್ರಧಾನಮಂತ್ರಿ ಮಾತಿರ ಬೆಳಗಾವದಲ್ಲಿ, ನಮ್ಮ ಹಿಂದಿನ ಹಳೆಯ ಸಾಥಿದಾರ ಅಂದ್ರು, ನಮ್ಮ ಹಿಂದಿನ ಹಳೆಯನ ಸಾಥಿದಾರ ಅಂದ್ರೆ ಅವ್ರ ಲೆವೆಲ್ ಇದ್ದಂಥ ಜಗದೀಶ್ ಶೆಟ್ಟರ್ ಅವರು ಟಿಕೆಟ್ ಕೊಟ್ಟಾರಲ್ಲಿ. ಅವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ನರೇಂದ್ರ ಮೋದಿ ಕಿಂತ ಹೆಚ್ಚು ಬಹುಶಃ ಸೀನಿಯರ್ ಇರಬೇಕು ಜಗದೀಶ್ ಶೆಟ್ಟರ್. ಅವ್ರ ಜನಸಂಘದಿಂದ, ಅವ್ರ ತಂದೆಯವರು ಶೆಟ್ಟರ್ ಅವರು ಜನಸಂಘದಿಂದ ಅವ್ರು ಕರೆಕ್ಟ್ ಉಪಯೋಗ ಇರ್ತೈತೆ. ಅವಾಗ ದುಡ್ದಂಥ ಜಗದೀಶ್ ಶೆಟ್ಟರ್ ಅವರು ಅವ್ರ ಪುತ್ರ ಇವರು. ಅವ್ರ ಭಾರತೀಯ ಜನತಾ ಪಕ್ಷ ಅವ್ರ ಮನೆಯಲ್ಲೇ ಅದು ಭಾರತೀಯ ಜನಸಂಘದಿಂದ ಬಂದಂಥ ಇವರು ಜಗದೀಶ್ ಶೆಟ್ಟರು. ಮತ್ತು ಶಿಸ್ತಿಂದ ನಡೆದು ಭಾಳ ಸಂಭಾವಿತ ವ್ಯಕ್ತಿ, ಯಾರು ದ್ವೇಷ ಮಾಡಂಗಿಲ್ಲ, ಯಾರು ಬೇಯಂಗಿಲ್ಲ. ಹತ್ತಾರು ಬಾರಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಆದ್ರೂ ಸೊಕ್ಕ ಮಾತಿಲ್ಲ. ಈಗ ನೋಡಿ ಬೆಳಗಾವಿದಾಗ ಈಗ ಕ್ಯಾಂಡಿಡೇಟ್ ಅವ್ವ ಹೆಂಗೆ ಬೇಕಾದಾಗ ಮಾತಾಡ್ತಾವ. ನಮಗೂ ಕುದಿಯಾತೈತಿ ರಕ್ತ, ಆದ್ರೆ ಏನು ಮಾಡಕ್ಕೆ ಬರೋದು, ನಮಗೂ ರಕ್ತ ಕುದಿಯಾತೈತಿ. ಆದ್ರೆ ಏನು ಮಾಡೋದು, 4 ತಾರೀಕು ಮಟ್ಟ ಏನೂ ಅನ್ನಂಗಿಲ್ಲ ನಾವು. 5ನೇ ತಾರೀಕು ಪ್ರೆಸ್ ಮಾಡಿ ಎಲ್ಲ ತೊಳಿತೀನಿ ನಾನು. ಆದ್ರೆ 4ನೇ ತಾರೀಕು ಮಟ್ಟ ಮುಂದೆ ಬಂದಿತ್ತು ಬೇದರು ಏನೋ ಅನ್ನಂಗಿಲ್ಲ ನಾವು. ಜಗದೀಶ್ ಶೆಟ್ಟರ್ ಹುಚ್ಚಿ ಅಡ್ಡಾಟಿದ್ವು ನಾವು. ಅದಕ್ಕೆ ಜಗದೀಶ್ ಶೆಟ್ಟರ್ ಹೆಂಗೆ ಅವ್ರು ಸಂಭಾಯ್ತಾರೆ, ನೀವು ಅವ್ರ ಮುಂದೆ ಬೇರೆ ಅವ್ರು ಸಿಟ್ಟು ಬರೋದಿಲ್ಲ. ನಾವು ಅವ್ರದ್ದು ಗತಿ ಆಗಿದ್ವು. ಮೊದಲು ನಮಗೆ ವಿಧಾನಸಭೆ ಎಲೆಕ್ಷನ್ದಾಗ ನಾವು ತಪ್ಪು ಮಾಡಿ ಸ್ವಲ್ಪ ಮಾತಾಡಿ ಕೆಟ್ಟಿದ್ದು, ಈಗ ಮಾತಾಡಂಗಿಲ್ಲ. ನಮಗೂ ರಕ್ತ ಕುದು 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 ತಂಪಾಗೈತೆ ಹೊಳ್ಳೆ. ಅದಕ್ಕೆ ನಾಳೆ 4ನೇ ತಾರೀಕು ರಿಸಲ್ಟ್ ಆಗಿ 5ನೇ ತಾರೀಕು ಪ್ರೆಸ್ ಮೀಟ್ ಮಾಡಿ ಎಲ್ಲ ತೊಳೆದು ಎಲ್ಲ ಹೇಳು ಎಲ್ಲ ವಿಷಯ ಬಹಿರಂಗ ಪಡಿಸೋದೈತಿ. ಅದಕ್ಕೆ ನಾವು ಜಗದೀಶ್ ಶೆಟ್ಟರ್ ಅವರ ಆರಿಸ್ಕೊಟ್ಟು ಪ್ರಧಾನಮಂತ್ರಿ 3ನೇ ಬಾರಿ ಮೋದಿ ಅವ್ರ ಪ್ರಧಾನಮಂತ್ರಿ ಆಗಿ ಆ ಮಂತ್ರಿಮಂಡಲದಲ್ಲಿ ಜಗದೀಶ್ ಶೆಟ್ಟರ್ 100ಕ್ಕೆ 100 ಮಂತ್ರಿ ಹಾಕಾರ. ನಮ್ಮ ಬೆಳಗಾವಿ ಜಿಲ್ಲೆ ಇರ್ಬೋದು, ಲೋಕಸಭಾ ಬೆಳಗಾವಿ ಜಿಲ್ಲೆ ರಾಜ್ಯದಲ್ಲಿ ಒಳ್ಳೆಯ ಕೆಲಸ ಮಾಡಿ ನೀರಾವರಿ ಇರ್ಬೋದು, ಕೈಗಾರಿಕೆ ಇರ್ಬೋದು, ಆರೋಗ್ಯ ಇರ್ಬೋದು, ಎಲ್ಲ ರಂಗದಲ್ಲಿ ಕೆಲಸ ಮಾಡಿ ಒಂದು ಒಳ್ಳೆಯ ಸರ್ಕಾರ ಆಗ್ತೈತಿ. ಇದು ರಾಜ್ಯ ಸರ್ಕಾರ, ಇದು ಪತನ ಆಗಿ ಹೊಸ ಹೊಸ ಯೋಜನೆ, ಹೊಸ ಪತನ 100% ಇದು ಪಾರ್ಲಿಮೆಂಟ್ ನಂತರ ಪತನ ಆಗ್ತದೆ. ಆಮೇಲೆ ನಮ್ಮ ಮತ್ತೆ ಮುಂದಿನ ಒಳ್ಳೆ ಒಳ್ಳೆ ಇನ್ನು ಕೆಲವೊಂದು ವಿಷಯ ವೇದಿಕೆಯಲ್ಲಿ ನಾವು ಹೇಳಕ್ ಬರೋದಿಲ್ಲ, ಕೆಲವೊಂದು ವಿಷಯ ಮುಂದಿನ ದಿನ ಗೊತ್ತಾಗ್ತದೆ. ಜಗದೀಶ್ ಶೆಟ್ಟರ್ ಅವರನ್ನು ಆರಿಸ್ಕೊಟ್ಟು ನಿಮ್ಮ ಪವಿತ್ರವಾದ ಮತದಿಂದ ಆರಿಸ್ಕೊಟ್ಟು ಲಕ್ಷಾಂತರ ಗೋಕಾಕ್ ಕಾನ್ಸ್ಟಿಟ್ಯೂನ್ಸಿ 1 ಲಕ್ಷ ಇಟ್ಕೊಳ್ಬೇಕು ನಾವು. ಕಳೆದ ಬಾರಿ 55,000 ಕೊಟ್ಟಿದ್ದು ನಾವು. ಅವಾಗ ಕಾಂಗ್ರೆಸ್ MLA ಇದ್ದೆ ಅವಾಗ ನಾ 60,000 ಇಟ್ಕೊಟ್ಟು ಕಳೆದ ಬಾರಿ ನಾ ಕಾಂಗ್ರೆಸ್ MLA ಇದ್ದು ಮನ್ಯಾಗ ಕೂತು ಒಳಗಿಂದ ಹೇಳಿದ್ನ, ಈಗ ಓಪನ್ ಬಂದನ್ನ. ಕಳೆದ ಬಾರಿ ನಾನು ಬಹಿರಂಗವಾಗಿ ಇರಕ್ಕಿಲ್ಲ, ಮನ್ಯಾಗ ಕೂತು ಇಂಡೈರೆಕ್ಟ್ BJP ಹೇಳಿದ್ದೆ. ಈ ಬಹಿರಂಗವಾಗಿ ಹೇಳತ್ತು ನಾವು. ಈ ಸಲ ಒಂದು ಗೋಕಾಕ್ ಮೇತರ ಕ್ಷೇತ್ರ 1 ಲಕ್ಷ, ಅರಬಾಯಿಗಳ ಮತಕ್ಷೇತ್ರ 1 ಲಕ್ಷ ಕೊಟ್ಟು ಇಲ್ಲಿ 2 ಲಕ್ಷ ಲೀಡ್ ಆಗಬೇಕು. ಮತ್ತು ಜಗದೀಶ್ ಶೆಟ್ಟರ್ 3-4 ಲಕ್ಷ ಇಲ್ಲಿ ಆರಿಸ್ಕೊಂಡು ಮೋದಿಯವರ ಕೈ ಬಲಪಡಿಸಬೇಕು. ಮತ್ತೊಂದು ಸಲ ಹೇಳ್ತಲ್ಲ, ಅವ್ರು 100ಕ್ಕೆ 100 ಕೇಂದ್ರ ಮಂತ್ರಿ ಆಕಾರ, ನಮ್ಮ ಎಲ್ಲ ನಮ್ಮ ಲೋಕಸಭೆ ವ್ಯಾಪ್ತಿ, ಬೆಳಗಾವಿ ವ್ಯಾಪ್ತಿಯಲ್ಲಿ ಕೆಲಸ ಆಗ್ತಾವ ಅಂತ ಹೇಳಿ ಅವ್ರು ಮತ್ತೊಂದು ಬಾರಿ ಅವ್ರಿಗೆ ನಾಳೆ 7ನೇ ತಾರೀಕು ಚುನಾವಣೆಯಲ್ಲಿ ಕಮಲ ಗುರುತು ಮುಂದೆ ಓಟ್ ಹಾಕಿ ಆಶೀರ್ವಾದ ಆರಿಸ್ಕೊಳ್ಳೋಕೆ ಹೇಳಿ ನಾನು ಎರಡು ಮಾತು. ಜೈ ಹಿಂದ್, ಜೈ.
ಮುನವಳ್ಳಿಯವರೇ ಮತ್ತು ಇನ್ನಿತರ ಎಲ್ಲ ಗೋಕಾಕದ ಹಿರಿಯ ಡಾಕ್ಟರ್ ಸೂರ್ಯವಂಶಿಯವರು, ನಾವು ಬಹಳ ವರ್ಷದಿಂದ ಅವರು ನಾವು ಕೂಡಿ ಕೆಲಸ ಮಾಡ್ತೀವಿ ಇಲ್ಲೆಲ್ಲ ಸಂಘಟನೆ ಮಾಡುವಾಗ. ಹೀಗಾಗಿ ಡಾಕ್ಟರ್ ಸೂರ್ಯವಂಶಿಯವರು ಮತ್ತು ಇನ್ನಿತರ ಬಹಳಷ್ಟು ಜನ ಮುಖಂಡರಿದ್ದಾರೆ, ಹಳಬರಿದ್ದಾರೆ. ಇಲ್ಲಿಯ ಎಲ್ಲ ಹಿರಿಯ ಬಂಧುಗಳೇ, ಸಹೋದರಿಯರೇ, ಆತ್ಮೀಯ ಯುವ ಮಿತ್ರರೇ, ಮಾಧ್ಯಮದ ಮಿತ್ರರೇ, ಇವತ್ತು ಗೋಕಾಕ್ ನಗರದಾಗ ಬಂದಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸ್ವಾಗತವನ್ನು ಮಾಡಿದರು. ಬೆಳಗಿಂದ ಅಂಕಲ್ಗಿಂದ ಪ್ರಾರಂಭ ಆಗಿ ಇವತ್ತು ಸಾಯಂಕಾಲವರೆಗೆ ಈ ಕೊಣ್ಣೂರಿಗೂ ಹೋಗಿದ್ವಿ ನಾವು, ಸಿಂಧೆ ಕೊರ್ಬೆಟ್ಟಿಗೂ ಹೋಗಿದ್ವಿ, ಎಲ್ಲೆಲ್ಲಿ ಹೋಗ್ತೀವಿ ಇಷ್ಟೇ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಗೋಕಾಕದ ಜನ ಇವತ್ತು ನಮಗೆ, ರಮೇಶ್ ಜಾರಕಿಹೊಳಿ ಅವರಿಗೆ, ಬಿಜೆಪಿಯ ಎಲ್ಲ ಮುಖಂಡರಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರಿ, ಗೌರವವನ್ನು ನೀಡಿ, ಇವತ್ತು ವಿಶ್ವಾಸವನ್ನು ತುಂಬಿ ನಾವೆಲ್ಲರೂ ಕಟಬದ್ಧರಾಗಿ ನರೇಂದ್ರ ಮೋದಿಯವರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡುವುದು ಪ್ರತಿಜ್ಞೆ ಮಾಡುವಂತ ಕೆಲಸವನ್ನು ಇವತ್ತೆಲ್ಲರೂ ಮಾಡ್ತಾ ಇದ್ದಾರೆ. ಇವತ್ತಿನ ಈ ಕಾರ್ಯಕ್ರಮ ನೋಡಿದ್ರೆ, ಇವತ್ತು ಬೆಳಗಿಂದ ಸಾಯಂಕಾಲ ಏನು ಹೋಗಿದ್ವಲ್ಲ, ಎಲ್ಲಾ ಕಾರ್ಯಕ್ಕಿಂತ ಅತ್ಯಂತ ದೊಡ್ಡದಾದಂಥ ಬೃಹತ್ವಾದಂಥ ಸಮಾವೇಶ ಇವತ್ತಿನ ಗೋಕಾಕದ ಸಮಾವೇಶ. ಹೀಗಾಗಿ ಇವತ್ತು ಯಾವ ರೀತಿ ಇವತ್ತು ದೇಶದ ಸ್ಥಿತಿ ಇದೆ, ದೇಶ ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಯಾವ ರೀತಿ ಒಂದು ಬದಲಾವಣೆ ದೇಶದಲ್ಲಿ ಬಂದಿದೆ ಅನ್ನುವಂಥದ್ದು ಈಗಾಗಲೇ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದು ನಾನು ಹೇಳ್ತೀನಿ, ನರೇಂದ್ರ ಮೋದಿಯವರು ಈ ದೇಶದ ಒಂದು ಆಸ್ತಿ, ದೇಶದ ಆಸ್ತಿ ಅವರು ನರೇಂದ್ರ ಮೋದಿಯವರು. ಅಂತ ನರೇಂದ್ರ ಮೋದಿ ಅಂತ ನಾಯಕರು ಮತ್ತೆ ಸಿಗಲಿಕ್ಕೆ ಸಾಧ್ಯ ಇಲ್ಲ, ಅದು ಕೇವಲ ನರೇಂದ್ರ ಮೋದಿಯವರು ಮಾತ್ರ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ.
ಹಿಂದೆ 13 ವರ್ಷ ಗುಜರಾತ್ ಮುಖ್ಯಮಂತ್ರಿ ಇದ್ರು. ಇವತ್ತು 10 ವರ್ಷ ಸತತವಾಗಿ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಯಾರೋ ಮುಖ್ಯಮಂತ್ರಿ, ಯಾರೋ ಮಂತ್ರಿ, ಶಾಸಕರು ಒಂದೇ 3-4 ವರ್ಷ ಅವರ ಅವಧಿ ಮುಗಿದಾಗ ಎನ್ಟಿ ಎನ್ಕಂಬರ್ಸಿ ಅಂತೇಳಿ ನೆಗೆಟಿವ್, ಇಲ್ಲಪ್ಪ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಸರಿಯಾಗಿ ಆಡಳಿತ ಮಾಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಮಾಡಿದ ಅಂಥದ್ದು ಕಾಮನ್ ಆಗಿ ಟೀಕೆ ಮಾಡ್ತೀವಿ ನಾವು. ಆದರೆ ನರೇಂದ್ರ ಮೋದಿಯವರು 13 ವರ್ಷ ಗುಜರಾತ್ ಮುಖ್ಯಮಂತ್ರಿ, 10 ವರ್ಷ ರಾಷ್ಟ್ರದ ಪ್ರಧಾನಮಂತ್ರಿ ಇದ್ದಾಗೂ ಸಹಿತ ಅವರ ಜನಪ್ರಿಯತೆ ಕಡಿಮೆ ಆಗಿಲ್ರಿ, ಇನ್ನೂ ಹೆಚ್ಚಿಗೆ ಆಗತೈತಿ. ಮೋದಿಯವ್ರ ಜನಪ್ರಿಯತೆ ಇನ್ನೂ ಜಾಸ್ತಿ ಆಗತೈತಿ. 2014ರ ಏನು ಜನಪ್ರಿಯತೆ ಇತ್ತಲ್ಲ, ಅದಕ್ಕಿಂತ ಜಾಸ್ತಿ ನರೇಂದ್ರ ಮೋದಿಯವರು ಜನಪ್ರಿಯ ವ್ಯಕ್ತಿಯಾಗಿದ್ದಾರೆ. ಬರೇ ನಮ್ಮ ದೇಶದೊಳಗೆ ಅಷ್ಟೇ ಅಲ್ಲ, ಇಡೀ ಜಗತ್ತಲ್ಲೇ ಒಬ್ಬ ಜನಪ್ರಿಯ ವ್ಯಕ್ತಿಯಾಗಿದ್ದಾರೆ. ಇತ್ತೀಚೆಗೆ ಒಂದು ವರ್ಲ್ಡ್ ವೈಡ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲವೊಂದು ಮಾಧ್ಯಮದವರು, ಕೆಲವು ಏಜೆನ್ಸಿಯವರು ಎಲ್ಲರೂ ಕೂಡ್ಕೊಂಡು ಇಡೀ ಜಗತ್ತಿನ ಎಲ್ಲಾ ರಾಷ್ಟ್ರಗಳಲ್ಲಿ ಒಂದು ಸಮೀಕ್ಷೆ ಮಾಡಿದರು. ಇಡೀ ಜಗತ್ತಿನ ಜನಸಂಖ್ಯೆ 800 ಕೋಟಿಗಿಂತ ಮೇಲಿದೆ, 800 ಕೋಟಿ ಮೇಲೆ. ಎಲ್ಲ ಜಗತ್ತಿನ ರಾಷ್ಟ್ರಗಳಲ್ಲಿ ಒಂದು ಸಮೀಕ್ಷೆ ಮಾಡಿದಾಗ ಆ ಸಮೀಕ್ಷೆ ಒಂದು ಹತ್ತಾರು ಜನ ಜಗತ್ತಿನ ನಾಯಕರಲ್ಲಿ ಯಾರು ಬಲಾಢ್ಯ ನಾಯಕರಿದ್ದಾರೆ, ನಿಜವಾದಂಥ ಜನಪ್ರಿಯ ನಾಯಕರಿದ್ದಾರೆ ಅನ್ನುವಂಥದ್ದನ್ನು ಮತ್ತು ಅಭಿವೃದ್ಧಿ ಪರವಾದಂಥ ವ್ಯಕ್ತಿಗಳು ಯಾರಿದ್ದಾರೆ ಅಂತ ಸಮೀಕ್ಷೆ ಮಾಡಿದಾಗ ಆ ಒಂದು ಹತ್ತಾರು ನಾಯಕರಲ್ಲಿ ಇವತ್ತು ಇಡೀ ಜಗತ್ತಿನಲ್ಲಿ ನಂಬರ್ 1 ಮತ್ತು ಜನಪ್ರಿಯ ವ್ಯಕ್ತಿ ಯಾರು ಅಂತಂದ್ರೆ ಅದು ನರೇಂದ್ರ ಮೋದಿ, ನರೇಂದ್ರ ಮೋದಿ. ಈ ರೀತಿ ವ್ಯಕ್ತಿತ್ವ. ಹಿಂದೊಮ್ಮೆ ಗುಜರಾತ್ ಮುಖ್ಯಮಂತ್ರಿ ಇದ್ದಾಗ ಅವ್ರಿಗೆ ಅಮೆರಿಕ ವೀಸಾನ ಕೊಡ್ಲಿಲ್ಲ, ವೀಸಾನ ಇಲ್ಲಿ ಬರಬೇಡ್ರಿ ಅಂತಂದ್ರು. ಆದ್ರೆ ಅವ್ರು ಪ್ರಧಾನಮಂತ್ರಿ ಆದ್ಮೇಲೆ ಅತ್ಯುತ್ತಮ ಕೆಲಸ ಮಾಡಿದ ಮೇಲೆ ಇವತ್ತು ಯಾರು ಅಮೆರಿಕದ ಬೈಡನ್ ಸದ್ಯಕ್ಕೆ ಅವ್ರನ್ನ ಪದೇ ಪದೇ ಅಮೆರಿಕ ಕರೆಸಿ, ಹಿಂದೆ ಟ್ರಂಪ್, ಈಗ ಬೈಡನ್ ಇವತ್ತು ಕರೆಸಿ, ಅಮೆರಿಕ ಕರೆಸಿ ರೆಡ್ ಕಾರ್ಪೆಟ್ ಹಾರಿಸಿ ಅವ್ರಿಗೆ ಸ್ವಾಗತ ಮಾಡಿ ಅವ್ರಿಗೆ ಅತ್ಯಂತ ಗೌರವ ಕೊಡುವಂತ ಕೆಲಸ ಇವತ್ತು ಯಾರಾದ್ರು ಮಾಡಿದ್ರೆ ಅಮೆರಿಕ ಮತ್ತು ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳು ಇವತ್ತು ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರಿಗೆ. ಇವತ್ತು ಎಲ್ಲೇ ಯುದ್ಧ ಆಗಲಿ, ಆ ಯುದ್ಧವನ್ನು ನಿಲ್ಲಿಸುವಂತ ಶಕ್ತಿ ಇವತ್ತು ಯಾರಿಗೆ ಇದ್ರೆ ಅದು ನರೇಂದ್ರ ಮೋದಿ ಮಾತ್ರ, ನರೇಂದ್ರ ಮೋದಿ ಮಾತ್ರ. ಇತ್ತೀಚೆಗೆ ಕಳೆದ ಒಂದು ವರ್ಷದಿಂದ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಚಾಲು ಆಯಿತು. ವರ್ಷಗಟ್ಟಲೆ ಯುದ್ಧ ನಡೀತು. ಆ ಯುದ್ಧದಲ್ಲಿ ಬಹಳಷ್ಟು ಜನ ಸತ್ತು ಹೋಗಿದ್ದಾರೆ. ಇನ್ನೂ ಶಾಲೆ ನಮ್ಮ ಭಾರತೀಯರು ಅಲ್ಲಿ ಇದ್ರಲ್ಲ, ಭಾರತೀಯರು ಅವರು.